God loves integrity.
ದೇವರು ಪ್ರಾಮಾಣಿಕತೆಯನ್ನು ಪ್ರೀತಿಸುತ್ತಾನೆ.
Every man loves those who walk in integrity.
ಪ್ರತಿ ಮನುಷ್ಯನು ಯಾರು ಪ್ರಾಮಾಣಿಕತೆಯಲ್ಲಿ ನಡೆಯುತ್ತಾರೋ ಅವರನ್ನು ಪ್ರೀತಿಸುತ್ತಾರೆ.
In Psalm forty-one and verse twelve,
ಕೀರ್ತನೆ ನಲವತ್ತೊಂದು ಅದರ ಹನ್ನೆರಡನೆಯ ವಾಕ್ಯದಲ್ಲಿ ಕೀರ್ತನೆಗಾರನು ಹೇಳುತ್ತಾನೆ,
the psalmist says, because of my integrity,
ನನ್ನ ಪ್ರಾಮಾಣಿಕತೆಯ ಕಾರಣದಿಂದಾಗಿ
O Lord, you uphold me
ಓ ಕರ್ತನೇ, ನನ್ನನ್ನು ನೀನು ಎತ್ತಿ ಹಿಡಿದಿರುವಿ ಎಂದು ಹೇಳುತ್ತಾನೆ.
and you set me in your presence.
ಮತ್ತು ನಿನ್ನ ಸಮ್ಮುಖದಲ್ಲಿ ನಿತ್ಯವಾಗಿ ನನ್ನನ್ನು ನಿಲ್ಲಿಸಿದ್ದಿ.
When we walk in integrity,
ಪ್ರಾಮಾಣಿಕತೆಯಲ್ಲಿ ನಾವು ನಡೆಯುವಾಗ,
perfect before God and man,
ದೇವರ ಮತ್ತು ಮನುಷ್ಯರ ಮುಂದೆ ಪರಿಪೂರ್ಣವಾಗಿ ನಡೆಯುವಾಗ
the Lord holds us,
ಕರ್ತನು ನಮ್ಮನ್ನು ಎತ್ತಿ ಹಿಡಿಯುತ್ತಾನೆ, ನಮ್ಮನ್ನು ಕಾಪಾಡುತ್ತಾನೆ,
protects us, and keeps us in His presence.
ಆತನ ಸಮ್ಮುಖದಲ್ಲಿ ನಮ್ಮನ್ನು ಇರಿಸುತ್ತಾನೆ.
That's why people feel the presence of God around us and through us when we walk in integrity.
ಪ್ರಾಮಾಣಿಕತೆಯಲ್ಲಿ ನಡೆಯುವಾಗ ನಮ್ಮ ಸುತ್ತಲೂ ಜನರು ದೇವರ ಪ್ರಸನ್ನತೆಯನ್ನು ನಮ್ಮ ಮೂಲಕವಾಗಿಯೂ ಅರಿತುಕೊಳ್ಳುವರು.
Integrity is a virtue of God,
ಪ್ರಾಮಾಣಿಕತೆ ಅದು ದೇವರ ಗುಣ ಸ್ವಭಾವವಾಗಿದೆ.
and it comes through righteousness.
ಅದು ನೀತಿಯ ಮೂಲಕ ಬರುತ್ತದೆ.
The Bible says
ಸತ್ಯವೇದವು ನಮಗೆ ಹೇಳುತ್ತದೆ,
in Proverbs twenty and verse seven,
ಜ್ಞಾನೋಕ್ತಿಗಳು ಇಪ್ಪತ್ತು ಅದರ ಏಳನೇ ವಾಕ್ಯದಲ್ಲಿ,
a righteous man walks in integrity.
ನೀತಿವಂತನು ನಿರ್ದೋಷವಾಗಿ ಜೀವಿಸುತ್ತಾನೆ,
Also, a righteous woman walks in integrity,
ನೀತಿವಂತಳು ನಿರ್ದೋಷವಾಗಿ ಜೀವಿಸುತ್ತಾಳೆ ಎಂದು ಹೇಳಲ್ಪಟ್ಟಿದೆ.
and their children are blessed after them,
ಅವನನ್ನು ಅನುಸರಿಸುವ ಅವನ ಮಕ್ಕಳು ಆಶೀರ್ವಾದ ಹೊಂದುವರು.
even during their life and after their life.
ಅವರ ಜೀವಿತ ಕಾಲದಲ್ಲಿಯೂ ಅವರ ಜೀವಿತದ ನಂತರವೂ ಕೂಡ.
A righteous person walking in integrity brings blessings upon the children.
ನೀತಿವಂತನಾದ ವ್ಯಕ್ತಿ ಪ್ರಾಮಾಣಿಕತೆಯಲ್ಲಿ ನಡೆಯುವಾಗ ಮಕ್ಕಳ ಮೇಲೆ ಆಶೀರ್ವಾದ ತರುತ್ತದೆ.
God is full of integrity.
ದೇವರು ಪೂರ್ಣ ಪ್ರಾಮಾಣಿಕತೆ ಉಳ್ಳವನು ಮತ್ತು ಸತ್ಯವೇದವು ಹೇಳುತ್ತದೆ,
And the Bible says, whether we love Him or not, He loves us.
ನಾವು ಆತನನ್ನು ಪ್ರೀತಿಸುತ್ತೇವೋ ಇಲ್ಲವೋ, ಆದರೆ ಆತನು ನಮ್ಮನ್ನು ಪ್ರೀತಿಸುತ್ತಾನೆ.
And He is faithful to help us whenever we cry to Him.
ನಾವು ಯಾವಾಗೆಲ್ಲ ಆತನಿಗೆ ಕೂಗುವಾಗ ನಮಗೆ ಸಹಾಯ ಮಾಡುವುದಕ್ಕೆ ಆತನು ನಂಬಿಗಸ್ತನು.
And Also, he is a person of his word.
ಆತನು ತನ್ನ ಮಾತನ್ನು ಕಾಯುವಂತಹ ವ್ಯಕ್ತಿಯಾಗಿದ್ದಾನೆ.
When he has promised something, whoever we are, when we ask him, he gives it to us.
ಆತನು ವಾಗ್ದಾನ ಮಾಡಿರುವಾಗ ನಾವು ಯಾರೇ ಆಗಿದ್ದರೂ ಆತನಿಗೆ ಕೇಳುವಾಗ ಆತನು ಅದನ್ನು ನೆರವೇರಿಸುತ್ತಾನೆ.
That's the life God wants you to have.
ಅಂತಹ ಜೀವಿತ ನೀವು ಹೊಂದಬೇಕೆಂದು ಬಯಸುತ್ತಾನೆ.
And the blessings of integrity,
ಮತ್ತು ಪ್ರಾಮಾಣಿಕತೆಯ ಆಶೀರ್ವಾದಗಳು, ಮೊದಲನೆಯದಾಗಿ
firstly, Proverbs eleven three says,
ಜ್ಞಾನೋಕ್ತಿಗಳು ಹನ್ನೊಂದು ಮೂರರಲ್ಲಿ ಹೇಳಲ್ಪಟ್ಟಿದೆ,
the integrity of the upright guides them.
ಯಥಾರ್ಥವಂತರ ಪ್ರಾಮಾಣಿಕತೆ ಅವರನ್ನು ನಡೆಸುವುದು.
When we walk in integrity,
ನಾವು ಪ್ರಾಮಾಣಿಕತೆಯಲ್ಲಿ ನಡೆಯುವಾಗ
we are guided towards the blessings of that integrity.
ಆ ಪ್ರಾಮಾಣಿಕತೆಯ ಆಶೀರ್ವಾದದ ಕಡೆಗೆ ನಾವು ನಡೆಸಲ್ಪಡುತ್ತೇವೆ.
Secondly, First Peter three sixteen says,
ಎರಡನೆಯದಾಗಿ ಮೊದಲನೇ ಪೇತ್ರ ಮೂರು ಹದಿನಾರರಲ್ಲಿ ನೋಡುತ್ತೇವೆ,
when we have a clear conscience and walk in integrity,
ಒಳ್ಳೆಯ ಮನಸ್ಸಾಕ್ಷಿ ಹೊಂದಿ ಪ್ರಾಮಾಣಿಕತೆಯಲ್ಲಿ ನಾವು ನಡೆಯುವಾಗ
those who speak against us will become ashamed of their slander.
ನಮ್ಮ ವಿರುದ್ಧವಾಗಿ ಮಾತನಾಡುವವರು ಅವರು ನಾಚಿಕೊಳ್ಳುವರು ಅಥವಾ ನಾಚಿಕೆಗೆ ಈಡಾಗುವರು ಎಂದು ಹೇಳಲ್ಪಟ್ಟಿದೆ.
Judas betrayed Jesus,
ಯೂದನು ಯೇಸುವಿಗೆ ದ್ರೋಹ ಮಾಡಿದನು.
but he became so ashamed of his act.
ಅವನ ಕೆಲಸದ ನಿಮಿತ್ತವಾಗಿ ಅವನು ಬಹಳ ನಾಚಿಕೆಗೆ ಒಳಗಾದನು.
He said, I have betrayed innocent blood.
ನಿರ್ದೋಷ ರಕ್ತಕ್ಕೆ ನಾನು ದ್ರೋಹ ಮಾಡಿದ್ದೇನು ಎಂದು ಅವನು ಹೇಳಿದನು.
He could not bear that shame,
ಆ ನಾಚಿಕೆ ಸಹಿಸಿಕೊಳ್ಳುವುದಕ್ಕೆ ಆಗಲಿಲ್ಲ.
and he committed suicide.
ಅವನು ಆತ್ಮಹತ್ಯೆ ಮಾಡಿಕೊಂಡನು.
And thirdly, in Philippians four and verse eight,
ಮೂರನೇದಾಗಿ Philippi ನಾಲ್ಕು ಮತ್ತು ಎಂಟನೆಯ ವಾಕ್ಯದಲ್ಲಿ
when you walk in integrity,
ಪ್ರಾಮಾಣಿಕತೆಯಲ್ಲಿ ನಾವು ನಡೆಯುವಾಗ
you will always be thinking about what is noble,
ಯೋಗ್ಯವಾದದರ ಮೇಲೆ ಮಾತ್ರ ನೀವು ಯೋಚನೆ ಉಳ್ಳವರಾಗುವಿರಿ.
what is true, what is right, what is pure, what is lovely, what is admirable.
ಯಾವುದು ಸತ್ಯವೋ, ಯಾವುದು ಸರಿಯಾಗಿದೆಯೋ, ಯಾವುದು ಶುದ್ಧವೋ, ಯಾವುದು ಮಾನ್ಯವಾದುದೋ, ಯಾವುದು ಮಾನ್ಯವಾದುದೋ,
And you'll become excellent
ಮತ್ತು ನೀವು ಬಹಳ ಉತ್ತಮರಾಗುವಿರಿ ಮತ್ತು ಪ್ರಶಂಸೆಗೆ ಯೋಗ್ಯರಾಗುವಿರಿ.
and praiseworthy. May God give us this grace.
ಈ ಕೃಪೆ ಕರ್ತನು ನಮಗೆ ಕೊಡಲಿ.
Father, give us integrity
ತಂದೆಯೇ, ನಮಗೆ ಪ್ರಾಮಾಣಿಕತೆ ಕೊಡು.
so that our children will be blessed,
ನಮ್ಮ ಮಕ್ಕಳು ಕೂಡ ಆಶೀರ್ವಾದ ಹೊಂದಲಿ.
will become admirable,
ನಾವು ಮನೋಹರರು,
will be praiseworthy,
ಕೀರ್ತಿಗೆ ಯೋಗ್ಯವು.
and those who slander us will become ashamed.
ನಮ್ಮ ವಿರುದ್ಧ ಸುಳ್ಳಾಗಿ ಹೇಳುವವರು ಅವರು ನಾಚಿಕೆಗೆ ಒಳಗಾಗುವರು.
And we'll have your guidance to be blessed.
ಆಶೀರ್ವಾದ ಹೊಂದುವುದಕ್ಕೆ ನೀನು ನಮ್ಮನ್ನು ನಡೆಸುತ್ತೀ.
Give us grace.
ಈ ಕೃಪೆ ನಮಗೆ ಕೊಡು, ಯೇಸುವಿನ ನಾಮದಲ್ಲಿ, Amen.
In Jesus' name. Amen. My friend,
ನನ್ನ ಸ್ನೇಹಿತನೇ,
a prayer intercessor at the Jesus Calls Prayer Tower is waiting to receive your call to pray for you.
ಯೇಸು ಕರೆಯುತ್ತಾನೆ. ಪ್ರಾರ್ಥನಾ ವಿಜ್ಞಾಪನೆಗಾರರು ನಿಮಗಾಗಿ ಪ್ರಾರ್ಥಿಸುವುದಕ್ಕಾಗಿ ಅವರು ಕಾದುಕೊಂಡಿದ್ದಾರೆ.
twenty-four hours the prayer tower is open
ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಾರ್ಥನಾ ಗೋಪುರ ತೆರೆದಿದೆ ದೂರವಾಣಿ ಮೂಲಕ ನಿಮಗಾಗಿ ಪ್ರಾರ್ಥಿಸಲು
to pray for you over the telephone, or to receive your prayer request and to pray through an email.
ಅಥವಾ ನಿಮ್ಮ ಪ್ರಾರ್ಥನಾ ಮನವಿ ಇಮೇಲ್ ಮೂಲಕ ಸ್ವೀಕರಿಸಿ ಪ್ರಾರ್ಥಿಸಲು
Use this facility
ಈ ಸೌಲಭ್ಯ ಉಪಯೋಗಿಸಿರಿ ಮತ್ತು ಪ್ರಾರ್ಥನೆಯನ್ನು ಹೊಂದಿಕೊಳ್ಳಿರಿ
and receive the prayers and answers from God.
ಮತ್ತು ದೇವರಿಂದ ಉತ್ತರ ಹೊಂದಿಕೊಳ್ಳಿರಿ.